eshwarappa ಪಕ್ಷದ ಶಿಸ್ತು ಮೀರಿ ವರ್ತಿಸ್ತಾ ಇದ್ದಾರೆ ಅಂತ bjp ರಾಜ್ಯಾಧ್ಯಕ್ಷ yedyurappa ರಾಜ್ಯಾಧ್ಯಕ್ಷ amith shah ಅವರಿಗೆ ಹತ್ತು ಪುಟಗಳ ಪತ್ರ ಬರೆದಿದ್ದಾರೆ. ಪತ್ರದಲ್ಲಿ eshwarappa ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಬೇಕು, ಇಲ್ಲದೆ ಇದ್ರೆ ಹೊಣೆಗಾರಿಕೆಯನ್ನ ನನಗಾದ್ರೂ ಕೊಡಿ ಅಂತ ಮನವಿ ಮಾಡಿದ್ದಾರೆ. ರಾಜ್ಯ ಉಸ್ತುವಾರಿ murlidhar ರಾವ್ ಮೂಲಕ bsy ಪತ್ರ ರವಾನಿಸಿದ್ದಾರೆ. eshwarappa ನವರ ನಡವಳಿಕೆಯಿಂದ ಪಕ್ಷದಲ್ಲಿ ಅಶಿಸ್ತು ಉಂಟಾಗಿದೆ. brigade ಮೂಲಕ eshwarappa ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಮೂಡಿಸ್ತಾ ಇದ್ದಾರೆ. ತಕ್ಷಣವೇ ಅವರನ್ನ ಅಮಾನತು ಮಾಡಿ, ಇಲ್ಲವೇ ಉಚ್ಚಾಟಿಸಿ, ನನ್ನ ವಿರುದ್ಧ ಪಕ್ಷದಲ್ಲಿ ಎತ್ತಿ ಕಟ್ಟುವ ಕೆಲಸ ಮಾಡ್ತಿದ್ದಾರೆ ಅಂತ ಪತ್ರದಲ್ಲಿ ಬರೆದಿದ್ದಾರೆ. ಇನ್ನು bsy ಪತ್ರಕ್ಕೆ high command ಇನ್ನೂ ಕೂಡ ಪ್ರತಿಕ್ರಿಯೆ ನೀಡಿಲ್ಲ. ಎಸ್, ಇತ್ತೀಚೆಗೆ bjp ಯಲ್ಲಿ ಆಗ್ತಾ ಇದ್ದಂತ ಬೆಳವಣಿಗೆಗಳನ್ನ ಕಂಡು ಎಲ್ಲರೂ ಕೂಡ ಅನ್ಕೊಳ್ತಾ ಇದ್ರು, ಇದು ಎಕ್ಸ್ಪೆಕ್ಟೆಡ್ ಅಂತಾನೆ ಅನ್ಬಹುದು. ಇವತ್ತು yedyurappa ನವರು amith shah ಅವರಿಗೆ ಪತ್ರವನ್ನ ಬರೆದಿದ್ದಾರೆ. ಪತ್ರದಲ್ಲಿ eshwarappa ನವರ ನಡೆ ಬೇರೆಯಾಗಿದೆ. ಅವರು brigade rayanna brigade ನ ಮೂಲಕ ಏನು ತಮ್ಮದೇ ಆದಂತ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಅವರನ್ನ ಪಕ್ಷದಿಂದ ಅಮಾನತು ಮಾಡಿ, ಇಲ್ಲವೇ ಉಚ್ಚಾಟಿಸಿ ಅಂತ ಪತ್ರದಲ್ಲಿ ಬರೆದಿದ್ದಾರೆ. ನನ್ನ ವಿರುದ್ಧ ಪಕ್ಷದಲ್ಲಿ ಎತ್ತಿಕಟ್ಟುವ ಕೆಲಸವನ್ನ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಕಡೆ ಹೋಗಿ ಸಭೆ ಸಮಾವೇಶಗಳನ್ನ ಮಾಡ್ತಾ ಇದ್ದಾರೆ. ಆ ಮೂಲಕ ಅವರು ಸಪರೇಟ್ ಆಗಿ ಗುರುತಿಸ್ಕೊಳ್ತಾ ಇದ್ದಾರೆ. ನನ್ನ ವಿರುದ್ಧ ಪಕ್ಷದಲ್ಲಿ ಎತ್ತಿಕಟ್ಟುವ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಪಕ್ಷದಿಂದ ಅಮಾನತು ಮಾಡಿ, ಇಲ್ಲವೇ ಉಚ್ಚಾಟಿಸಿ, ಅಥವಾ ಏನ್ ಆಕ್ಷನ್ ತಗೊಬೇಕೋ ನನಗಾದ್ರೂ ಆ ಒಂದು ಹೊಣೆಗಾರಿಕೆಯನ್ನ ಕೊಡಿ, ನಾನು ಆಕ್ಷನ್ಸ್ ನ ತಗೊಂತೀನಿ ಅಂತ bjp ರಾಷ್ಟ್ರಾಧ್ಯಕ್ಷ amith shahಗೆ bjp ರಾಜ್ಯಾಧ್ಯಕ್ಷ yedyurappa ಪತ್ರ ಬರೆದಿದ್ದಾರೆ. yedyurappa ನವರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಮತ್ತೊಂದಷ್ಟು ಜನ eshwarappa ನವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. rayanna brigade ಅನ್ನ ಇಟ್ಕೊಂಡು eshwarappa ಪದೇ ಪದೇ ಸಭೆ ಸಮಾವೇಶಗಳನ್ನ ನಡೆಸ್ತಾನೆ ಇದ್ದಾರೆ. ನನಗೆ ಪಕ್ಷಕ್ಕಿಂತಲೂ rayanna brigade ಇಂಪಾರ್ಟೆಂಟ್ ಅನ್ನುವ ರೀತಿಯಲ್ಲಿ ಇತ್ತೀಚೆಗೆ ವರ್ತಿಸ್ತಾ ಇದ್ದಾರೆ. ಇದರಿಂದ ಬೇಸತ್ತಂತ bjp ರಾಜ್ಯಾಧ್ಯಕ್ಷ yedyurappa bjp ರಾಷ್ಟ್ರಾಧ್ಯಕ್ಷ amith shah ಅವರಿಗೆ ಪತ್ರವನ್ನ ಬರೆದಿದ್ದಾರೆ. ನೀವೇ ಏನಾದ್ರೂ ಕ್ರಮವನ್ನ ತೆಗೆದುಕೊಳ್ಳಿ, ಇಲ್ಲ ಅಂತ ಅಂದ್ರೆ ನನಗಾದ್ರೂ ಅದರ ಹೊಣೆಗಾರಿಕೆಯನ್ನ ಕೊಡಿ, ನಾನಾದ್ರೂ ಏನಾದ್ರೂ ಆಕ್ಷನ್ಸ್ ನ ತಗೊಂತೀನಿ. ಪಕ್ಷದಿಂದ eshwarappa ಅವರನ್ನ ಅಮಾನತು ಮಾಡಿ ಇಲ್ಲವೇ ಉಚ್ಚಾಟಿಸಿ. brigade ನ ಮೂಲಕ eshwarappa ಪಕ್ಷದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯವನ್ನ ಮೂಡಿಸ್ತಾ ಇದ್ದಾರೆ. ಹಾಗಾಗಿ ಏನಾದ್ರೂ ಒಂದು ಕ್ರಮವನ್ನ ತೆಗೆದುಕೊಳ್ಳಿ ಅನ್ನುವಂತ ನಿಟ್ಟಿನಲ್ಲಿ ಪತ್ರವನ್ನ ಬರೆದಿದ್ದಾರೆ.